ಶುಭೋದಯ ಸ್ನೇಹಿತರೆ, welcome back to the channel. ಹೆಂಗದಿರಿ ಎಲ್ಲರೂ ಸ್ನೇಹಿತರು? ನಾವೆಲ್ಲರೂ ಆರಾಮದೇವ್ರಿ ಸ್ನೇಹಿತರೆ, ತಾವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳ್ತೇನೆ ನೋಡ್ರಿ. ಇವತ್ತು ಮಂಗಳವಾರ ಸ್ನೇಹಿತರೆ. ನಿನ್ನೆ ಯಾವುದೇ ಬ್ಲಾಗ್ ತಗೊಳ್ಳಿಲ್ಲ. ಇವತ್ತು ಮಂಗಳವಾರ ಬೆಳಗ್ಗೆ ನೋಡ್ರಿ. ಈಗ ಜಸ್ಟ್ ಪೂಜೆ ಮಾಡಿದೆ ನಾನು. ಮಗಳು ಇವತ್ತೆಲ್ಲ ಕ್ಲೀನ್ ಮಾಡಿ ಕೊಟ್ಟು ಹೋಗಿದ್ಲು. ಲೇಟ್ ಆಗಿತ್ತು ಆಕಿಗೆ ಇವತ್ತು. ಯಾಕಂದ್ರೆ ಈ ಮಳೆ ಮತ್ತು ಸ್ವಲ್ಪ ಚಳಿ ಇರೋದ್ರಿಂದ ಏಳೋದು ಸ್ವಲ್ಪ ಲೇಟ್ ಆಗಾಕತ್ತೈತಿ. ಹೀಗಾಗಿ ನನಗೆಲ್ಲ ಕ್ಲೀನ್ ಮಾಡಿಕೊಟ್ಟು ಆಕಿ ಡ್ಯೂಟಿಗೆ ಹೋದ್ಲು. ನಾನೀಗ ಫ್ರೆಶ್ ಸ್ನಾನ ಮಾಡ್ಕೊಂಬಂದು ಪೂಜೆ ಮಾಡಿದೆ. ಶೇರ್ ಮಾಡ್ತೀನಿ ಪೂಜೆನೂ ಕೂಡ ನಿಮ್ಮ ಜೊತೆಗೆ. ಯಾರೆಲ್ಲ ಆರ್ಡರ್ಸ್ ಕೊಟ್ಟಿರಿ ನನ್ನ ಸ್ನೇಹಿತರು ಅವರೆಲ್ಲರಿಗೂ ಧನ್ಯವಾದ ಹೇಳ್ತೀನಿ. ಹಾಗೆ ಉಳಿದಂಥ ಸ್ನೇಹಿತರು ಕೂಡ ನಿಮ್ಗೇನಾದರೂ ಬೇಕಿದ್ದರೆ ಖಂಡಿತವಾಗ್ಲೂ ನನಗೆ ಆರ್ಡ್ರ್ ಕೊಡ್ರಿ. ಮತ್ತು ಅಷ್ಟ ಫ್ರೆಶ್ ಆಗಿ ಕ್ವಿಕ್ಕಾಗಿ ಮಾಡಿ ನಿಮಗೆ ಕಳಿಸ್ಕೊಡ್ತೇನೆ ನೋಡ್ರಿ ಸ್ನೇಹಿತರೆ. ಮತ್ತು ಯಾರೆಲ್ಲ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಬಾಜು ಇರುವಂಥ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಂಡ್ರೆ ನಾ ಹಾಕುವಂಥ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಫಸ್ಟ್ ಬಂದು ತಲುಪ್ತೈತಿ. ಮತ್ತು ಎಲ್ಲರಿಗಿಂತ ಮುಂಚೆ ನೀವೇ ನನ್ನ ವಿಡಿಯೋನ ನೋಡಬಹುದು, ಎಂಜಾಯ್ ಮಾಡ್ಬೋದು, ನನಗೆ ಸಪೋರ್ಟ್ ಕೂಡ ಮಾಡ್ಬೋದು. ಯಾಕಪ್ಪ ಪ್ರತಿ ವಿಡಿಯೋ ಒಳಗೂ ನಾನು ಇದನ್ನು ಹೇಳ್ತೀನಪ್ಪ ಅಂತಂದ್ರೆ, ನನ್ನ ಚಾನಲನ್ನು ಒಂದು ಸಿಕ್ಸ್ಟಿ ಫೈವ್ ಪರ್ಸೆಂಟ್ ಸಬ್ಸ್ಕ್ರೈಬ್ ಮಾಡಿದಂಥ ಸ್ನೇಹಿತರು ನೋಡ್ತಾರೆ. ಇನ್ನು thirty five to forty percent ಏನೈತಲ್ಲ ಸಬ್ಸ್ಕ್ರೈಬ್ ಮಾಡದೇ ಇರುವಂಥ ಸ್ನೇಹಿತರು ನೋಡ್ತಾರೆ. ಅದಕ್ಕೋಸ್ಕರ ಅಂಥ ಸ್ನೇಹಿತರಿಗೆ ಹೇಳ್ತಾ ಇದ್ದೀನಿ, ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಬೇಡ್ರಿ. ಅಂದರೆ ನನ್ನ ಎಲ್ಲ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬರ್ತಾವ. ನಾ ಯಾವಾಗಲೇ ವಿಡಿಯೋ ಹಾಕಿದ್ರು ಕೂಡ ತಕ್ಷಣ ನೀವು ನೋಡಬಹುದು ನೋಡ್ರಿ. ಮತ್ತು ಇವತ್ತು ನಿನ್ನೆಯಿಂದ ಸ್ವಲ್ಪ ಮಳೆ ಕಡಿಮೆ ಆಗೈತಿ ನಮ್ಮ ಕಡೆ. ಬಟ್ ಗಾಳಿ ತಂಪು ಅಂತೂ ಐತೆ ಐತಿ. ಮಳೆ ಅಷ್ಟನ ಕಡಿಮೆ ಆಗೈತೆ ಅಂತಲೇ ಹೇಳ್ಬೋದು. ನಿನ್ನೆಯಿಂದ ಮಕ್ಕಳು ಸ್ಕೂಲಿಗೆ ಹೊಂಟಾರ. ಯಾಕಂದ್ರೆ ಥರ್ಸ್ಡೇ ಫ್ರೈಡೇ ಎರಡು ದಿವಸ ರಜೆ ಕೊಟ್ಟಿತ್ತು ನಮ್ಮ ಒಂದು ಜಿಲ್ಲೆ ಅಂತಲೇ ಹೇಳ್ಬೋದು. ಧಾರವಾಡ ಜಿಲ್ಲೆಗೆ ಡಿ ಸಿ ಅವರು ಅನೌನ್ಸ್ ಮಾಡಿದ್ರು, ವಿಪರೀತ ಮಳೆ ಇರೋ ಕಾರಣ ಥರ್ಸ್ಡೇ ಮತ್ತು ಫ್ರೈಡೇ ರಜೆ ಕೊಟ್ಟರು. ಸ್ಯಾಟರ್ಡೆ ನನ್ನ ಮಕ್ಕಳು ಸ್ಯಾಟರ್ಡೆ ಅಂದ್ಕೊಂಡು ಹೋಗಿರಲಿಲ್ಲ, ಸಂಡೇ ಮತ್ತು ಸುಟಿ. ಸೊ ನಾಲ್ಕು ದಿವಸ ಆರಾಮಾಗಿದ್ರು. ನಿನ್ನೆಯಿಂದ ಮತ್ತೆ ಸ್ಕೂಲಿಗೆ ಹೊಂಟ್ರ ಅಂತ ಹೇಳ್ಬೋದು. ಮಗಳು ಕಾಲೇಜ್ಗೆ ಹೊಂಟಾಳ ಮತ್ತು ಇನ್ನೂ ಅಂತ ಪರಿ ಕ್ಲಾಸ್ ಸ್ಟಾರ್ಟ್ ಆಗಿಲ್ಲ ಅಂತ, ಬಟ್ ಕಾಲೇಜ್ಗಂತೂ ಆಕಿ ಹೋಗ್ತಾ ಇದ್ದಾಳೆ ಸ್ನೇಹಿತರೆ. ಖುಷಿ ಆಗ್ತೈತಿ ಮಗಳ ಆಗಲೇ ಕಾಲೇಜಿಗೆ ಹೊಂಟ್ಲ ಅಂತ ಹೇಳಿ ಸಂತೋಷ ಆಗ್ತೈತಿ ಅಂತ ಹೇಳ್ಬೋದು. ಹೋಗಕತ್ತಾರ ನೋಡ್ರಿ ಸ್ನೇಹಿತರೆ. ಮತ್ತು ಇವತ್ತಂತೂ ಏನೂ ಮಾಡಲಿಲ್ಲ, ಮಗಳ ಟಿಫನಿಗೂ ಏನು ಮಾಡಲಿಲ್ಲ, ಅಂದರೆ ಡಬ್ಬಿಗೆ ಏನೂ ಮಾಡಲಿಲ್ಲ ಇವತ್ತು. ಅಲ್ಲೇ ಏನಾದರೂ ತರಿಸ್ಕೊಳ್ಳುವ ಅಂತ ಹೇಳಿದೆ. ಯಾಕಂದ್ರೆ ರಾತ್ರಿ ಸ್ವಲ್ಪ ಅಡುಗೆ ಇತ್ತು, ನನಗೆ ಆಗ್ತೈತಿ. ಮತ್ತು ಅಕ್ಕಿ ಒಬ್ಬಾಕಿ ಸಲುವಾಗಿ ಏನು ಮಾಡೋದು ಬೇಡ ಅಂತ ಹೇಳಿ, ಅಕ್ಕಿಗೂ ಸ್ವಲ್ಪ ಚೇಂಜ್ ಇರ್ತೈತಿ, ಹಿಂಗಾಗಿ ನೀನು ಅಲ್ಲೇ ಏನಾದರೂ ತಗೋ ಅಂತ ಹೇಳಿ ಕಳಿಸಿದೆ ಇವತ್ತು. ಮತ್ತು ನಾಷ್ಟಕ್ಕೆ ಏನೈತಿ ಸಿಂಪಲ್ಲಾಗಿ ಅವಲಕ್ಕಿ ಮಾಡಿದ್ದೆ. ಅವಲಕ್ಕಿ ತಿಂದು ಚಹಾ ಕುಡಿದ್ವಿ. ಸೊ ಹೀಗೆ ಇವತ್ತಿನ ಈ ಒಂದು ಸಿಂಪಲ್ ರುಟೀನ್ ಅಂತ ಹೇಳ್ಬೋದು. ಮತ್ತೀಗ ಈ ತಿಂಗಳಲ್ಲೇ ಕೆಲವೊಂದಿಷ್ಟು ಆರ್ಡರ್ಸ್ ಇದ್ವು, ಅವನ್ನ ನಾನು ಸ್ಯಾಟರ್ಡೇವರೆಗೆ ಕಂಪ್ಲೀಟ್ ಮಾಡಿ ನಿನ್ನೆ ದಿವಸ ಅಂದರೆ ಸೋಮವಾರ ದಿವಸ ಕೆಲವೊಂದು ಕೊರಿಯರ್ ಕೂಡ ಮಾಡಿದೆ ನಾನು. ಬಟ್ ಈಗ ಯಾವುದೂ ಆರ್ಡರ್ಸ್ ಇಲ್ಲ. ಅದರಂತೆ ಉಳಿದಂತೆ ಏನಾದರೂ ತಯಾರಿ ಇದ್ದರೆ ಮಾಡ್ಕೊಂಡಿರ್ತೀನಿ. ಕೊಬ್ಬರಿ ತುರಿಯೋದಾಗಿರ್ಬೋದು, ಡ್ರೈ ಫ್ರೂಟ್ಸ್ ಕಟ್ಟಿಂಗ್ ಆಗಿರ್ಬೋದು, ಏನಾದರೂ ಇದ್ದೇ ಇರ್ತಾವೆ. ಇಂಥ ಫ್ರೀ ಇದ್ದ ಟೈಮ್ನಾಗ ಅವನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ ಸ್ನೇಹಿತರೆ ನಾನು. ಮತ್ತು ನಾ ಸಂಡೇ ಏನು ಮಾಡಿದೆ, ಅಕ್ಕಿ ಎಲ್ಲ ಸ್ವಲ್ಪ ತೊಳೆದು ಹಾಕಿದ್ದೆ. ಅವನು ನಿನ್ನೆ ಗಿರಣಿ ಕೊಟ್ಟು ಕಳಿಸಿದ್ದೆ. ಚಕ್ಲಿ ನಿಪ್ಪಟ್ಟಿಗೆ ಬೇಕಲ್ರಿ ಅಕ್ಕಿ ಹಿಟ್ಟು, ಅದು ಒಂದು ಚೂರೇ ಚೂರಿತ್ತು, ಇನ್ನೇನು ಖಾಲಿ ಆಗ್ತಾ ಬಂದಿತ್ತು. ಮತ್ತು ನನ್ನೆಲ್ಲ ಸ್ನೇಹಿತರು ಏನೇನು ಆರ್ಡ್ರ್ ಕೊಡ್ಬೋದು ಅಂತ ನಾನು ಕೂಡ ಒಂದು ಸ್ವಲ್ಪ ಅಕ್ಕಿ ಹಿಟ್ಟನ್ನು ಒಂದು ರೆಡಿ ಮಾಡಿ ಇಟ್ಕೊಂಡೆ ಅಂತ ಹೇಳ್ಬೋದು ನೋಡ್ರಿ ಸ್ನೇಹಿತರೆ. ಇದರ ಜೊತೆಗೆ ಕಾರ ಗ್ಯಾರೇಜಿಗೆ ಬಿಟ್ಟಿದ್ದೈತಿ. ಅಲ್ಲಿ ಅವರು ಇನ್ಸೂರೆನ್ಸ್ ಆಫೀಸ್ನವ್ರು ಬಂದು ಸರ್ವೆ ಮಾಡ್ಕೊಂಡು ಹೋಗ್ತಾರಂತ. ಆನಂತರ ಗ್ಯಾರೇಜ್ ಅವ್ರು ಏನಂತಾರೆ ಅದಕ್ಕೆ ಒಂದು ಬಿಲ್ ಕೊಡ್ತಾರಂತ, ಅಂದರೆ ಎಸ್ಟಿಮೇಷನ್ ಕೊಡ್ತಾರೆ ಎಷ್ಟೆಲ್ಲ ಖರ್ಚು ಆಗ್ಬೋದು ಅಂತ ಹೇಳಿ. ಅದ್ರ ಬೇಸ್ ಮೇಲೆ ನಮ್ಗೆ ಇನ್ಸೂರೆನ್ಸ್ ಕ್ಲೇಮ್ ಆಗ್ತಿತ್ತಂತ. ನಾವೇನು ವೆಹಿಕಲಿಗೆ ಕಟ್ಟಿರ್ತೀವಲ್ಲ ಇನ್ಸೂರೆನ್ಸ್, ಸೊ ಈ ಟೈಮಲ್ಲೇ ನಾನು ಸ್ವಲ್ಪ ಬಹಳನ ಡ್ಯಾಮೇಜ್ ಆಗಿದ್ರಿಂದ ಇನ್ಸೂರೆನ್ಸ್ ಕ್ಲೇಮ್ ಮಾಡಿಸ್ತಾ ಇದ್ದೀನಿ, ರಿಪೇರಿನ ಮಾಡಿಸ್ಬಿಟ್ರೆ ಆಯಿತು ಅಂತ ಹೇಳಿ. ಸೊ ಅದು ಒಂದು ಎಕ್ಸ್ಟ್ರಾ ಅಂತ ಹೇಳ್ಕೊಂಡೆ ನಿಮ್ಮ ಜೊತೆ ನಾನು. ಏನಾಗಿತ್ತಪ್ಪ ನನ್ನ ಕಾರಿಗೆ ಅಂದ್ರೆ, ಈಗಂತೂ ಬಾಡಿಗೆ ಬಹಳನ ಕಡಿಮೆ ಕಡಿಮೆ ಅನ್ನೋಕ್ಕಿಂತ ಇಲ್ಲ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಯಾವಾಗಿಂದಪ್ಪ ಅಂದರೆ ಏನು ಫ್ರೀ ಬಸ್ಸಸ್ ಆದ್ವಲ್ರಿ, ಅವಾಗಿಂದ ಅಂತೂ ಈ ಕಾರ್ ಕಾರ್ ಅಥವಾ ಟ್ಯಾಕ್ಸಿ ಕ್ಯಾಬ್ ಏನದಾವಲ್ಲ, ಇಂಥ ಒಂದು ಸಣ್ಣ ವೆಹಿಕಲ್ಲಿಗೆ ಬಾಡಿಗೆ ತುಂಬ ಅಂದರೆ ತುಂಬಾ ಕಡಿಮೆ ಆಗ್ಯಾವ ಅಂತಲೇ ಹೇಳ್ಬೋದು. ಯಾಕಂದ್ರೆ ಫ್ರೀ ಬಸ್ ಆದ್ರಿಂದ ಎಲ್ಲರೂ ಬಸ್ಸಿಗೆನ ಓಡಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ನಮ್ಮಂಥ ಟ್ಯಾಕ್ಸಿ ಅಥವಾ ಟ್ರಾ ಟ್ರಾವೆಲಿಂಗ್ ಬಿಸ್ನೆಸ್ನವ್ರಿಗೆ ತುಂಬಾ ಹೊಡೆದು ಕೊಟ್ಟು ಕೊಟ್ಟೈತೆ ಅಂತಲೇ ಹೇಳ್ತೀನಿ ನೋಡ್ರಿ. ಯಾರ್ಯಾರು ಈ ಒಂದು ಸಮಸ್ಯೆನ ಅನುಭವಿಸಾಕತ್ತೀರಿ ಕಮೆಂಟ್ ಸೆಕ್ಷನಲ್ಲಿ ಖಂಡಿತವಾಗ್ಲೂ ತಿಳಿಸ್ರಿ. ಯಾಕಂದ್ರೆ ನಾ ಅದನ್ನು ಫೇಸ್ ಮಾಡಾಕತ್ತೀನಿ. ನಾನು ಒಂದು ನನ್ನ ಲೈಫಿಗೆ ಏನೋ ಒಂದು ಆಗ್ತೈತಿ ಅಂತ ಹೇಳಿ ನಾನು ಕಾರನ್ನ ಪರ್ಚೇಸ್ ಮಾಡಿದೆ. ಬಟ್ ಬಿಸ್ನೆಸ್ ಡೌನ್ ಐತಿ. ಮತ್ತು ಅದನ್ನು ನಾನು ಏನು ಮಾಡಿದೆ, ಲೋನ್ ಬೇಸ್ ಮೇಲೆ ತೊಗೊಂಡಿದ್ದೆ. ನಿಮ್ಗೆಲ್ಲರಿಗೂ ಗೊತ್ತೈತಿ, ಮಂತ್ಲಿ ಅದ್ರದ್ದು ಇನ್ಸ್ಟಾಲ್ಮೆಂಟ್ ಇರ್ತೈತಿ ಕಟ್ಟೋದು. ಬಟ್ ಆ ಇನ್ಸ್ಟಾಲ್ಮೆಂಟ್ ಕಟ್ಟುವಷ್ಟು ಅದು ದುಡಿತಾ ಇಲ್ಲ ಈಗ ಸದ್ಯಕ್ಕೆ. ಅದ್ರ ಮೇಲೆ ಈ ಥರದ ಒಂದು ರಿಪೇರಿಗಳಂತ ಹೇಳ್ಬೋದು. ಸಣ್ಣ ಪುಟ್ಟ ರಿಪೇರಿ ಇದ್ದೇ ಇರ್ತಾವೆ, ಐದು ಸಾವಿರ ಹತ್ತು ಸಾವಿರವರೆಗೆ ರಿಪೇರಿ ಇದ್ದೇ ಇರ್ತಾವೆ. ಲಾಸ್ಟ್ ಟೈಮ್ ನಾ ಬೆನ್ಕಟ್ಟಿಗೆ ಹೋದಾಗ ನಾ ಹನ್ನೆರಡು ಸಾವಿರ ರೂಪಾಯಿದು ಮಾಡಿಸಿದ್ದ ತಮ್ಮ, ಅದು ಕೂಡ ರಿಪೇರಿ ಬಂದಿತ್ತು. ಸ್ಟಾರ್ಟಿಂಗ್ ಪ್ರಾಬ್ಲಮ್ ಅಂದ್ರೆ ಗಾಡಿನ ಸ್ಟಾರ್ಟ್ ಆಗ್ತಾ ಇದ್ದಿರಲಿಲ್ಲ. ಅದು ಮುಗೀತಪ್ಪ ಅನ್ನೋರಾಗಂದ್ರೆ ಈಗ ಮೊನ್ನೆ Accident ಆಗೈತಿ, ಅದಂತೂ ದೊಡ್ಡ ಪ್ರಮಾಣದೊಳಗೆ ಆಗೈತಿ, ಅದನ್ನು ತೋರಿಸಿದೆ ನಿಮಗೆ ನಾನು. ಬಟ್ ಅದು ಮುರುಡೇಶ್ವರ ಹತ್ರ ಆಗಿತ್ತು. ಯಾವುದೇ ರೀತಿ ನಮಗೆ ಅದರಿಂದ ಏನೂ ಒಂದು ರೂಪಾಯಿನೂ ಬರಲಿಲ್ಲ ಎದುರಿಗಿನ ಪಾರ್ಟಿ ಕಡೆಯಿಂದ. ಎದುರಿಗಿನ ಪಾರ್ಟಿದ ಮಿಸ್ಟೇಕ್ ಇದ್ರೂ ಕೂಡ ನಮಗೇನು ಬರಲಿಲ್ಲ ಅಂತ ಹೇಳ್ಬೋದು. ಬೈಕ್ನವ್ರು ಬಂದು ತೊಗೊಂಡು ಇದನ್ನು ಮಾಡಿದ್ರು, ಅದನ್ನು ಗುದ್ದಿದ್ರು ರಾಂಗ್ ವೇದಾಗ ಬಂದು. ಬಟ್ ಅವರಿಗೆ ಗುದ್ದಿದವ್ರಿಗಿನ ಅವ್ರಿಗೆ ಪೆಟ್ಟಾಗಿದ್ದಕ್ಕೆ ಅವ್ರ ಹಾಸ್ಪಿಟ್ಲದ ಖರ್ಚು ಅವರೇ ನೋಡ್ಕೊಳ್ಳೋದು, ನಮ್ಮ ಗಾಡಿ ಖರ್ಚು ರಿಪೇರಿ ಖರ್ಚು ನಾವೇ ನೋಡೋದು ಅಂಥೇಳಿ ಅಲ್ಲಿ ಒಂದು ಲೋಕಲ್ನವ್ರದ್ದು ಡಿಸೈಡ್ ಆಗಿ ಹಿಂಗಾಗಿ ಅದು ನಮಗೂ ಬಂತಂತಲೇ ಹೇಳ್ಬೋದು. ನಿಮಗೆ ಸೈಡ್ ಕೂಡ ಹಾಕಾಕತ್ತೀನಿ ಗಾಡಿ ಎಷ್ಟೊಂದು ಡ್ಯಾಮೇಜ್ ಆಗೈತೆ ಅಂತ ಹೇಳಿ. ಮತ್ತು ನಾ ಹೇಳಿದ ಹಾಗೆ ಅದನ್ನು ಆಲ್ರೆಡಿ ಸೇಲಿಗೆ ಹಾಕೇನಂತ ಹೇಳಿದ್ದೆ. Because of ನಂದು ಒಂದು ಸ್ವಲ್ಪ ಲೋನ್ಸ್ ಅದಾವ, ಈ ಮನೆ ಕಟ್ಟು ಸಲುವಾಗಿ ನಾನು ತೊಗೊಂಡಿದ್ದಿತ್ತು. ಒಂದು ವರ್ಷದ ಅವಧಿಗೆ ತೊಗೊಂಡಿದ್ದೆ ನಾನು, ತೀರಿಸ್ತೀನಿ ಅಂತಂದ್ಬಿಟ್ಟು. ಬಟ್ ಇಷ್ಟನ್ನು ತೀರಿಸುವಷ್ಟು ನನಗೆ ಶಕ್ತಿ ಆಗಲಿಲ್ಲ.
ದುಡಿಮೆನೂ ಆಗಲಿಲ್ಲ. ಹೀಗಾಗಿ ಲೋನ್ ಎಲ್ಲನೂ ಬಾಕಿ ಉಳ್ದಾವು. ಮತ್ತು ನನ್ನ ಟೈಮಿಗೆ ಎಲ್ಲರೂ ಹೆಲ್ಪ್ ಆಗಿದ್ರೆ ನಾನು ಅವ್ರಿಗೆ ಹೆಲ್ಪ್ ಆಗಬೇಕಾಗ್ತೈತಿ. ಈಗ ರಿಟರ್ನ್ ಕೊಟ್ಟು ಒಂದು thanks ಕೂಡ ಹೇಳಬೇಕು ಅವರಿಗೆ, ನನ್ನ ಟೈಮಿಗೆ ಅವರು ಭಾಳನ ಹೆಲ್ಪ್ ಆಗಿದ್ದರು. ಅದಕ್ಕೋಸ್ಕರ ನಾನು ಕಾರನ್ನು ಸೇಲಿಗೆ ಹಾಕಿದೆ. ಅದು ಕೂಡ ಬಿಸ್ನೆಸ್ ಇಲ್ಲ ಬಿಡು, ಹೋಗಲಿ ಕೊಟ್ಬಿಟ್ರಾಯಿತು, ಕೊಟ್ಟು ನಂದು ಇದ್ದಿದ್ದೆಲ್ಲ ಸಾಲ ತೀರಿಸ್ಕೊಂಡು ಏನೋ ಒಂದು ಜೀವನ ಮಾಡ್ಕೊಂಡ್ರಾಯ್ತು ಅಂತ ಅಂದು ಡಿಸೈಡ್ ಮಾಡಿ ನಾನು ಅದನ್ನು ಸೇಲಿಗೆ ಹಾಕಿದೆ. ಬಟ್ ಅದಿನ್ನೂ ಒಂದಿಷ್ಟು ಕಸ್ಟಮರ್ ಬಂದು ಹೋಗಿದ್ರು ಪರ್ಚೇಸ್ ಸಲುವಾಗಿ, ಬಟ್ ರೇಟ್ ಹೊಂದಿರಲಿಲ್ಲ. ಅಷ್ಟ್ರೊಳಗೆ ಅಂದ್ರೆ ಇದು Accident ಹಾಕುಂತಿತ್ತು. ಈಗ Accident ಆದಂಥ ಕಾರನ್ನು ನನ್ನ ಸೇಲಿಗೆ ತೋರಿಸ್ಲಿಕ್ಕೆ ಬರಂಗಿಲ್ಲ, ಯಾಕಂದ್ರೆ ಲೆಫ್ಟ್ ಸೈಡ್ ಅಂತೂ ಫುಲ್ಲನ್ನು ಡ್ಯಾಮೇಜ್ ಆಗೈತಿ, ನೀವು ನೋಡಿದ್ರಿ. ಅದಕ್ಕೋಸ್ಕರ ಅದನ್ನೀಗ ನಾನು ರಿಪೇರಿ ಮಾಡಿಸ್ಲೇಬೇಕು, ಮತ್ತು ಅದಕ್ಕೋಸ್ಕರ ಸಾಲ ಎತ್ತಲೇಬೇಕು. ಯಾಕಂದರೆ ಪ್ರತಿ ಇಷ್ಟೂ ಕ್ಲೇಮ್ ಆಗಂಗಿಲ್ಲ, ಕೆಲವೊಂದಿಷ್ಟು ಕ್ಲೇಮ್ ಆಗ್ತೈತಿ, ಕೆಲವೊಂದಿಷ್ಟು ಪರ್ಸೆಂಟೇಜ್ ಕ್ಲೇಮ್ ಆಗ್ತೈತಿ ಇನ್ಸೂರೆನ್ಸ್, ಇನ್ನೊಂದಿಷ್ಟು ಪರ್ಸೆಂಟೇಜ್ ನಾನು ಅದನ್ನು ಅರೇಂಜ್ ಮಾಡ್ಬೇಕು ಅಮೌಂಟ್. ಸೊ ಈ ಒಂದು ಟೆನ್ಷನ್ ಒಳಗೆ ಏನು ಮಾಡಲಿ ಏನು ಬಿಡಲಿ ಅಂತ ಹೇಳಿ ತುಂಬ ಅಂದ್ರೆ ತುಂಬಾ ನನಗೆ ಬೇಜಾರಾಗೈತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ನೀವು ನೋಡ್ತಾನೆ ಇದ್ದೀರಿ ನನ್ನ ಜರ್ನಿ. ಒಂದು ಮುಗಿಕಂದ್ರೆ ಒಂದು ಒಂದು ಹೆಲ್ತ್ ಥರ ಏನಾದರೂ ಇಶ್ಯೂ ಇರ್ತೈತಿ, ಬಿಸ್ನೆಸ್ಸಲ್ಲೇ ಅದನ್ನ ಏನಾದರೂ ಇಶ್ಯೂ ಇರ್ತೈತಿ, ಇಲ್ಲ ಏನಾದರೂ ಒಂದು ತೊಂದರೆ ಅಂತ ಹೇಳ್ಬೋದು. ನೋಡ್ತಾನೆ ಇದ್ದೀರಿ, ಒಂದು ಮುಗೀತಪ್ಪ ಅನ್ನೋರಾಗಂದ್ರೆ ಮತ್ತೊಂದು ಏನಾದರೂ ಬಂದಿರ್ತೈತಿ. ನಾನು ಹಾಗೇನ ಧೈರ್ಯ ತೊಗೊಂಡು ಮುನ್ನ ಹೋಗಾಕತ್ತೀನಿ, ಎಲ್ಲ ದೇವ್ರದ ಒಳ್ಳೇದಕ್ಕೆ ಆಗೋದಿಲ್ಲ ಒಳ್ಳೇದಕ್ಕೆ ಅಂದ್ಕೊಂಡು ಹೊಂಟೇನಿ. ಬಟ್ ಇತ್ತಿತ್ಲಾಗ ಏನಾಗೈತೆ ಅಂದ್ರೆ ಸಾಕಪ್ಪ ಸಾಕು ಈ ಒಂದು ಜೀವನ ಅನಿಸುವಷ್ಟು ನನಗೆ ಬೇಜಾರಾಗೈತೆ ಅಂತಲೇ ಹೇಳ್ಬೋದು. ಅದಕ್ಕೆ ನಾನು ಡಿಸೈಡ್ ಮಾಡಿದೆ, ಹೋಗಲಿ ಬಿಡು, ಅಟ್ಲೀಸ್ಟ್ ಈ ಲೋನು ಇಂಟ್ರೆಸ್ಟು ಇನ್ಸ್ಟಾಲ್ಮೆಂಟು ಅಟ್ಲೀಸ್ಟ್ ಈ ಈ ಟೆನ್ಷನಿಂದಾದರೂ ನಾನು ಹೊರಗೆ ಬಂದ್ರಾಯಿತು. ಈ ಒಂದು ಕಾರನ್ನು ನಾನು ಸೇಲ್ ಮಾಡಿ ಅಟ್ಲೀಸ್ಟ್ ಈ ಲೋನನ್ನು ಇದರಿಂದರ ಮುಕ್ತಿ ಪಡೆದ್ರಾಯಿತು. ಆಮೇಲೆ ಏನೈತಲ್ಲ ಎಷ್ಟು ದುಡಿಮೆ ಇರ್ತೈತೆ ಅಷ್ಟರದೊಳಗೆ ಜೀವನ ಮಾಡ್ಕೊಂಡು ಹೋಗ್ಬೋದು ಅಂತ ಹೇಳಿ ಡಿಸೈಡ್ ಮಾಡಿದ್ರೆ ಅದಕ್ಕೂ ಈ ರೀತಿ ಒಂದು ಪೆಟ್ಟು ಬಿತ್ತಂತಲೇ ಹೇಳ್ಬೋದು ಸ್ನೇಹಿತರೆ. ಅದಕ್ಕೋಸ್ಕರ ನನಗೆ ತುಂಬ ಅಂದ್ರೆ ತುಂಬಾ ಬೇಜಾರಾಗಿ ಏನು ಮಾಡಬೇಕು, ಎದರಲ್ಲಿ ಏನಂದರೆ ಆಸಕ್ತಿ ಇಲ್ಲ ಅಂತಲೇ ಹೇಳ್ಬೋದು. ಮತ್ತು ರುಟೀನಲ್ಲೇ ಡೈಲಿ ರುಟೀನ್ ಅದನ್ನ ತೋರಿಸೋದು ಅದು ಒಂದು ಬೇಜಾರು, ಮೊದಲೇ ಇದೊಂದು ಬೇಜಾರು. ಅದಕ್ಕೋಸ್ಕರ ವಿಡಿಯೋನು ಸರಿಯಾಗಿ ಮಾಡೋಕ್ಕಾಗತ್ತಿಲ್ಲ ನನ್ನ ಒಂದು ಟೆನ್ಷನಿಗೆ. ನನ್ನೆಲ್ಲ ಸ್ನೇಹಿತರು ವೇಟ್ ಮಾಡ್ತಾನೆ ಇರ್ತೀರಿ, ಕೇಳ್ತಾನೆ ಇರ್ತೀರಿ, ಕಮೆಂಟ್ಸ್ ಹಾಕ್ತೀರಿ, ವಾಟ್ಸಪ್ಪಲ್ಲಿ ಕೇಳ್ತೀರಿ, ಕಾಲ್ ಕೂಡ ಮಾಡ್ತೀರಿ, ಎಲ್ಲ ತಿಳ್ಕೊಂಬಿಡ್ತೀರಿ. ಜಸ್ಟ್ ನನ್ನ ವಾಯ್ಸ್ ಮೇಲೇನೂ ತಿಳ್ಕೊಂಡಿರ್ತೀರಿ, ಯಾಕ್ರಿ ಬೇಜಾರು ಆರಾಮದಿರಿಲ್ಲೋ ಅಂತ. ಒಂದಿನ ಬ್ಲಾಗ್ ಹಾಕಲಿಲ್ಲ ಅಂದ್ರೂ ಕೂಡ ಕಮೆಂಟ್ಸ್ ಬಂದ ಬಿಡ್ತಾವೆ, ಇಲ್ಲಾಂದರೆ ಫೋನ್ ಬರ್ತೈತಿ, ಯಾಕೆ ಆರಾಮದಿರಿಲ್ಲ, ಬ್ಲಾಗ್ ಯಾಕೆ ಹಾಕಿಲ್ಲ, ಮನ್ಯಾಗೆಲ್ಲ ಆರಾಮದಾರಿಲ್ಲ ಅಂತ. ಸೊ ಇಷ್ಟೊಂದು ಸ್ನೇಹಿತರ ಪ್ರೀತಿ ಕೂಡ ನನ್ನ ಜೊತೆಗೆ ಐತಿ, ಅದು ಒಂದು ಧೈರ್ಯ ಅಂತಲೇ ಹೇಳ್ಬೋದು. ಒಂದೇನೋ ಹುರುಪು ಬರ್ತೈತಿ, ನಿಜವಾಗ್ಲೂ ಖುಷಿ ಆಗ್ತೈತಿ. ನೋಡೋಣ ಸ್ನೇಹಿತರೆ, ಮತ್ತು ನಂದೆಲ್ಲ ಒಂದು ಸ್ವಲ್ಪ ನಿಮ್ಮ ಜೊತೆ ಹೇಳ್ಕೊಂಡ್ರೆ ನನಗೆ ಸ್ವಲ್ಪ ಆರಾಮ ಅನಿಸ್ತೈತಿ, ಏನೋ ಒಂಥರ ಸಮಾಧಾನ ಅನಿಸ್ತೈತಿ, ಅದಕ್ಕೋಸ್ಕರ ಹೇಳ್ಕೊಳ್ತೀನಿ. ಈಗಂತೂ ಗ್ಯಾರೇಜಿಗೆ ಹೋದ್ರೆ ಅಲ್ಲೇ ಸೆವೆಂಟಿ ತೌಸಂಡ್ ಬೇಕಂತ ಹೇಳ್ಯಾರ ಅದಕ್ಕೀಗ ರಿಪೇರಿಗೆ. ಅದ್ರಾಗ ಎಷ್ಟು ಇನ್ಸೂರೆನ್ಸ್ ಕ್ಲೇಮ್ ಆಗ್ತೈತಿ ಗೊತ್ತಿಲ್ಲ. ಉಳ್ದಂಥದ್ದು ಮತ್ತು ನಾನು ಅರೇಂಜ್ ಮಾಡಬೇಕು, ಮತ್ತು ಎಲ್ಲಾದರೂ ಲೋನ್ ತೆಗಿಬೇಕು.
ಏನು ಹೀಗೇನ ಒಟ್ಟು ಒಂದು ಒಟ್ಟು ಎಲ್ಲ ಮುಗೀತಪ್ಪ ಅನ್ನೋಂಗೇನ ಇಲ್ಲ ನೋಡ್ರಿ, ಅಷ್ಟೊಂದು ನನಗೆ ಸಾಕಾಗ್ಬಿಟ್ಟೈತೆ ಅಂತಲೇ ಹೇಳ್ಬೋದು. ನೋಡೋಣ, ನಾನಂತೂ ಆಗೋದಿಲ್ಲ ಒಳ್ಳೇದಕ್ಕೆ ದೇವ್ರನ್ನ ದಾರಿ ತೋರಿಸ್ಬೇಕಂತ ಅಂದ್ಕೊಂಡು ಹೊಂಟ್ಬಿಟ್ಟೇನಿ. ಹೋಗೋದಷ್ಟೇನೆ, ಹೆಂಗೆ ಹೆಂಗೆ ಕರ್ಕೊಂಡು ಹೋಗ್ತಾನೆ ದೇವ್ರ ಹಂಗೆ ಹಂಗೆ ಹೋಗೋದಂತ. ಸೊ ಈ ರೀತಿಯಾಗಿ ನಡೆದೈತೆ ಅಂತಲೇ ಹೇಳ್ಬೋದು. ಒಂದು ಕಡೆ ಮತ್ತು ಕಾವೇರಿದೆಲ್ಲ ಕ್ಲಿಯರ್ ಆಯಿತು. ನಾವು ಆಕೆಗೆ ಮದುವೆಗೆ ಮತ್ತು ಸರ್ಚ್ ಮಾಡಾಕತ್ತೀವಿ ಅಂತಲೇ ಹೇಳ್ಬೋದು ಒಂದು ಒಳ್ಳೆಯ ಮನೆಯನ್ನು. ನೋಡೋಣ, ಈ ಮುಂದಿನ ಜೀವನ ಆಕೆಗೆ ಒಂದು ಒಳ್ಳೆಯ ಮನೆ ಸಿಗಲಿ, ಒಳ್ಳೆಯ ಜನ ಸಿಗಲಿ, ಜೀವನ ಏನೈತಲ್ಲ ಒಂದು ನೆಮ್ಮದಿ, ಸಂತೋಷ, ಸುಖದಿಂದ ಕೂಡಿರುವಂಥ ಜೀವನ ಆಕೆಗೆ ಸಿಗಲಿ ಅಂಥೇಳಿ ನಾನು ಕೂಡ ಆಶಿಸ್ತಾ ಅದೇ ಒಂದು ಕಾರ್ಯದೊಳಗೆ ಅದೇ ಅಂತ ಹೇಳ್ಬೋದು. ಅಂದ್ರೆ ಸರ್ಚಿಂಗ್ ಹುಡುಗನ ಹುಡ್ಕಾಕತ್ತೀವಿ, ಆದಷ್ಟು ಬೇಗನೆ ಆಕೆಗೂ ಮದುವೆ ಮಾಡ್ಬೇಕಂತ ಹೇಳಿ ಅದು ಒಂದು ಜವಾಬ್ದಾರಿ ಮತ್ತು ಒಂದು ಕಡೆ ಒಂದು ಕಡೆಯಿಂದ ಖುಷಿ ಅಂತಲೂ ಹೇಳ್ಬೋದು. ನೋಡೋಣ ಸ್ನೇಹಿತರೆ ಹೆಂಗೆಲ್ಲ ಹೋಗ್ತೈತಿ. ನಿಮ್ಮ ಜೊತೆ ಅಂತೂ ನಾನು ಶೇರ್ ಮಾಡ್ಕೊಂಡ ಮಾಡ್ಕೊಳ್ತೀನಿ. ಹೇಳ್ದ ಹಾಗೆ ಇವತ್ತಂತೂ ಏನೂ ಮಾಡಿಲ್ಲ, ಅಡುಗೆದಂತೂ ಏನಿಲ್ಲ. ರಾತ್ರಿ ಸ್ವಲ್ಪ ಅಡುಗೆ ಐತಿ, ನನಗೆ ಮಧ್ಯಾಹ್ನಕ್ಕೆ ಆಗತ್ತಂತ ಬಿಟ್ಬಿಟ್ಟಿನಿ. ಮತ್ತು ಜಸ್ಟ್ ಪೂಜೆ ಮಾಡ್ಕೊಂಡೆ ಅಷ್ಟ ಆಯ್ತು ಅಂತ ಹೇಳ್ಬೋದು ನೋಡ್ರಿ ಸ್ನೇಹಿತರೆ. ಸರಿ ಸ್ನೇಹಿತರೆ, ಮತ್ತೆ ಸಿಗ್ತೀನಂತ ನಾನು. ನೋಡೋಣ ಮತ್ತೆ ಏನಾಗ್ತೈತಿ ಇವತ್ತಿನ ರಿಟರ್ನ್ ಒಳಗೆ. ಸಾಧ್ಯ ಆದ್ರೆ ಅದನ್ನ ಒಂದು ಲಾಗ್ ಮಾಡಿ ಸಿಂಪಲ್ಲಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ನೀವು ಮಾತ್ರ ತಪ್ಪದೆ ನನ್ನ ಚಾನಲ್ನ ವಿಸಿಟ್ ಮಾಡ್ತಾ ಇರಿ, ತಪ್ಪದೆ ಡೈಲಿ ಲಾಗ್ನ ವೇಟ್ ಮಾಡಿ ನೋಡ್ತಾ ಇರಿ. ಇದರಿಂದ ನಿಮ್ಮೆಲ್ಲರ ಸಪೋರ್ಟ್ ಸಿಕ್ಕಂಗೆ ಆಗ್ತೈತಿ ಸ್ನೇಹಿತರೆ. ಸರಿ ಸ್ನೇಹಿತರೆ, ಮತ್ತೆ ಸಿಗ್ತೀನಂತ.
ಸ್ನೇಹಿತರೆ, ಊಟ ಮಾಡೋಣ ಬರ್ರಿ. ನೋಡಿರಿ, ಊಟ ಮಾಡ್ತಾಯಿದ್ದೀನಿ. ರಾತ್ರಿ ಮಗಳು ಏನು ಮಾಡಿದ್ಲಪ್ಪ ಅಂದ್ರೆ ಕ್ಯಾಪ್ಸಿಕಮದ ಎಣ್ಗಾಯಿ ಪಲ್ಯ ಮಾಡಿದ್ಲ ರೀ, ಅಂದ್ರೆ ತುಂಬಿ ಮಾಡಿದ್ಲ. ಸೊ ಡೊಣ್ ಮೆಣಸಿನ್ಕಾಯಿನ ತುಂಬಿ ಮಾಡಿದ ಪಲ್ಯ ಇತ್ತು ರಾತ್ರಿದ. ಹಾಗೆ ರಾತ್ರಿದ ರೈಸ್ ಇತ್ತು. ಹೇಳಿದೆ ನನಗಾಗುವಷ್ಟು ಅಡುಗೆ ಇತ್ತು, ಹೀಗಾಗಿ ಮಾಡಲಿಲ್ಲ ಅಂತ. ಸೊ ಈಗ ಊಟ ಮಾಡ್ತಾಯಿದ್ದೀನಿ ನೋಡಿರಿ, ರೈಸು ಮತ್ತು ಪಲ್ಯ. ಸೊ ಪಲ್ಯನ ಸ್ವಲ್ಪ ಬಿಸಿ ಮಾಡ್ಕೊಂಡಿದ್ದೀನಿ, ಈ ತಂಪಿಗೆ ಸ್ವಲ್ಪ ತನ್ನ ತಿನ್ನಕ್ಕೆ ಒಲ್ಲೆ ಅನ್ನಿಸ್ತು, ಹೀಗಾಗಿ ಪಲ್ಯನ ಸ್ವಲ್ಪ ಬಿಸಿ ಮಾಡಿಕೊಂಡು ಊಟ ಮಾಡ್ತಾಯಿದ್ದೀನಿ ನೋಡಿರಿ ಸ್ನೇಹಿತರೆ. ರಾತ್ರಿಗೆ ಏನೈತಲ್ಲ ಬಿಸಿ ಬಿಸಿಯಾಗಿ ಎಲ್ಲ ಅಡುಗೆ ಆಗಬೇಕು ಸ್ನೇಹಿತರೆ. ನೋಡೋಣಂತ ಏನೇನೆಲ್ಲ ಆಕೈತಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸರಿ ಸ್ನೇಹಿತರೆ, ಊಟ ಮಾಡೋಣಂತ ಬರ್ರಿ. ಇವತ್ತು ಬರೀ ರೈಸ್ ಅಷ್ಟೇ ಐತಿ. ನಾನು ಊಟ ಮಾಡಿ ಆದ ನಂತರ ನಿಮ್ಗೆ ಸಿಗ್ತೀನಿ ಸ್ನೇಹಿತರೆ.
ಸ್ನೇಹಿತರೆ ನೋಡ್ತಾ ಇದ್ದೀರಲ್ಲ, ಸಾಯಂಕಾಲ ಆರು ಗಂಟೆ ಟೈಮ್ ರೀ. ಬಿಸಿಲು ನೋಡ್ರಿ ಯಾವ ಪರಿ ಐತಿ. ಈ ಬಿಸಿಲು ಒಳಗನ ಮಳೆ ಆಯ್ತು ಅಷ್ಟೇ ರೀ. ಒಂದು ಐದು ನಿಮಿಷ ಬಿಸಿಲು ಐತಿ, ಮಳೆನೂ ಆಯ್ತು ನೋಡ್ರಿ. ಹೊರಗಡೆ ಅಂತೂ ಕ್ಲೈಮೇಟ್ ಸೂಪರ್ ಆಗೈತಿ. ಬಿಸಿಲಂತೂ ಸಿಕ್ಕಾಪಟ್ಟೆ ಖಡಕ್ ಐತ್ರಿ. ಟೈಮ್ ನೋಡ್ರಿ ಅಲ್ಲಿ ಐದೇ ನಿಮಿಷ ಐತೆ ಆರು ಗಂಟೆಗೆ. ನಾನು ಏನು ಮಾಡಿದೆಪ್ಪ ಅಂದ್ರೆ ಎಲ್ಲ ಸಾಯಂಕಾಲದ ರುಟೀನ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಶೇರ್ ಮಾಡಿದ್ದ ಶೇರ್ ಮಾಡೋಕ್ಕೆ ಹೋಗಬೇಡ್ರಿ ಅಂತೀರಿ. ನಾವು ಡೈಲಿ ಲಾಗರ್, ಸೊ ನಮ್ದು ಡೈಲಿ ಲೈಫ್ ಏನೈತೆ ಅದನ್ನ ಶೇರ್ ಮಾಡ್ಬೇಕಾಗ್ತೈತಿ. ಜಸ್ಟ್ ಚಹಾ ಮಾಡಿ ನೀನು ನೋಡ್ರಿ, ಚಹಾ ಮಾಡಿಕೊಂಡೆ ಅಂದ್ರೆ ಎಲ್ಲ ಇದ್ದಷ್ಟೆಲ್ಲ ಬಾಂಡೆ ತಗೊಳ್ಳೋದು, ಆಮೇಲೆ ಎಲ್ಲ ಕಸ ಹೊಡೆದು ಕ್ಲೀನ್ ಮಾಡಿಕೊಂಡು ನೋಡ್ರಿ, ಎಲ್ಲ ಕ್ಲೀನ್ ಮಾಡಿಕೊಂಡು ಏನು ಮಾಡಿದೆಪ್ಪ ಅಂದ್ರೆ ಚಹಾ ಮಾಡಿಕೊಂಡೆ. ಸೊ ಚಹಾ ಹಾಕಿಟ್ಟೀನಿ ರೀ ಇಲ್ಲೇ, ಚಹಾ ಕುಡಿತಾ ಇದ್ದೆ. ಮಸ್ತ್ ಅಂದ್ರೆ ಮಸ್ತ್ ಬಿಸಿಲು ಬಿದ್ದಿತ್ತು. ಒಂದು ಎಂಟು ದಿನದ ನಂತರ ಇಂಥ ಬಿಸಿಲು ನೋಡಾತೀವಿ ನೋಡ್ರಿ ನಾವು. ಬಿಸಿಲೇ ಇರಲಿಲ್ಲ ಸ್ನೇಹಿತರೆ. ಮಸ್ತ್ ಅಂದ್ರೆ ಮಸ್ತ್ ನೋಡ್ರಿ, ಎಲ್ಲಿ ಮಠ ಬಂದೈತೆ ಬಿಸಿಲು. ನಿಮ್ಮ ಕಡೆ ಮಳೆ ಹೆಂಗೈತಿ ಹೇಳ್ರಿ. ನಮ್ಮ ಕಡೆ ಅಂತೂ ನಿನ್ನೆ ಇವತ್ತು ಸ್ವಲ್ಪ ಕಡಿಮೆ ಆಗೈತಿ. ಇವತ್ತಂತೂ ಇಲ್ಲೇ ಇಲ್ಲ ಅಂತ ಹೇಳ್ಬೋದು. ಈಗ ಒಂದು ಐದು ನಿಮಿಷ ಬಂದು ಹೋದಷ್ಟೇ ಬಿಸಿಲು ಐತ್ರಿ ಇವತ್ತು ನೋಡ್ರಿ ಸ್ನೇಹಿತರೆ. ಸ್ನೇಹಿತರೆ ಇಲ್ಲಿ ನೋಡ್ರಿ, ನಾನು ಮಸಾಲೆ ರುಬ್ಬಿ ಹಾಕಿ ಸಾರು ಮಾಡೀನಿ, ಇಲ್ಲ ಸಾಂಬಾರು ಅನ್ಬೋದು, ಟೂ ಇನ್ ಒನ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಯಾಕಂದ್ರೆ ನಾನು ಮಾರ್ನಿಂಗ್ ಇಡ್ಲಿ ಮಾಡೋಕಿದ್ದೀನಿ, ಮತ್ತು ಈಗೂ ಸಾರು ಮಾಡಬೇಕಾಗಿತ್ತು ನಾನು. ಅದಕ್ಕೆ ಏನು ಮಾಡಿಬಿಟ್ಟೆ, ಸೊ ಟೂ ಇನ್ ಒನ್ ಅಂತಲೇ ಹೇಳ್ಬೋದು ನೋಡ್ರಿ. ಇಡ್ಲಿಗೂ ಆಕೈತಿ, ಈಗ ಊಟಕ್ಕೂ ಆಕೈತಿ. ಸೊ ಸಾಂಬಾರು ರೆಡಿ ಆಯಿತು, ಕುದಿಯಾಕತೈತಿ. ಈಗ ಜಸ್ಟ್ ಕೊತ್ತಂಬರಿ ಸೊಪ್ಪು ಹಾಕೇನಿ, ಅದಕ್ಕೆ ಇನ್ನೊಂದು ಎರಡು ನಿಮಿಷ ಕುದಿಲಿ ಅಂತ ಬಿಟ್ಟೇನಿ ನೋಡ್ರಿ ಸ್ನೇಹಿತರೆ. ನೋಡ್ತಾ ಇದ್ದೀರಲ್ಲ. ಆಮೇಲೆ ಕಮೆಂಟ್ಸಲ್ಲಿ ಸಾಂಬಾರು ರೆಸಿಪಿ ಕೇಳಿರಿ, ಸೊ ಅದನ್ನು ಡಿಟೇಲ್ ಆಗಿ ನಾನು ಶೇರ್ ಮಾಡ್ತೀನಿ ಸಾಂಬಾರು ರೆಸಿಪಿನ ಹೆಂಗೆ ಮಾಡೋದು ಅಂಥೇಳಿ. ವಿತ್ ಮಸಾಲಾನು, ಸಾಂಬಾರಿಗೆ ಯಾವ ಮಸಾಲ ಹಾಕ್ಬೇಕು ಅನ್ನೋದನ್ನು ಸಹಿತವಾಗಿ ಒಂದು ದಿವ್ಸ ನಾನು ಡಿಟೇಲಾಗಿ ಸಾಂಬಾರು ರೆಸಿಪಿನ ಶೇರ್ ಮಾಡ್ತೀನಿ. ಇದು ಆಲ್ರೆಡಿ ನನ್ನ ಹತ್ರ ಸಾಂಬಾರು ಪೌಡರ್ ನಾ ಮಾಡಿದ್ದಿತ್ತು, ಅದನ್ನು ಹಾಕಿ ಮಾಡೀನಿ ಸಾಂಬಾರು. ನಿಮಗೇನೈತಿ ಸಾಂಬಾರು ಪೌಡರ್ ಮಾಡ್ಕೊಂಡು ಸಾಂಬಾರು ಮಾಡೋದನ್ನು ನಾನು ಶೇರ್ ಮಾಡ್ತೀನಿ ಆದಷ್ಟು ಬೇಗನೆ. ಇಲ್ಲೇ ರೈಸಿಗೆ ಇಟ್ಟೀನಿ, ನೋಡ್ತಾ ಇರ್ಬೋದು. ಇದ್ರಾಗ ನಾನು ಬ್ಯಾಳಿ ಕುದಿಸಿದ್ದೆ. ಅದನ್ನು ಏನು ಮಾಡೀನಿ ಅಂದ್ರೆ ಸಿಂಪಲ್ಲಾಗಿ ಗಟ್ಟಿ ಖಾರ ಬ್ಯಾಳಿ ಮಾಡ್ಕೊಂಡೇನಿ ಪಲ್ಯಕ್ಕೆ ಚಪಾತಿ ಜೊತೆಗೆ.
ಸಾಂಬಾರಿಗೆ ಬೇಳೆ ಹಾಕಿಲ್ಲ, ಇದ್ರದ್ದು ಕಟ್ ಹಾಕೀನಿ. ಬ್ಯಾಳೆ ಕುದಿಸಿದ ನೀರೇನು ಇರ್ತೈತಲ್ಲ ಕಟ್ಟು, ಅದನ್ನು ಹಾಕೀನಿ. ಆಮೇಲೆ ಮಸಾಲೆ ರುಬ್ಬಿ ಹಾಕಿ ಮಾಡೀನಿ. ಇದು ಬ್ಯಾಳೆ ಕುದಿಸಿದ್ದೇನೈತಿ ಗಟ್ಟಿ ಖಾರ ಬ್ಯಾಳೆ ಅಂತ ಮಾಡ್ಕೊಂಡಿದ್ದೀನಿ ಚಪಾತಿ ಜೊತೆಗೆ ಊಟ ಮಾಡೋಕೆ. ಒಂಥರ ದಾಲ್ ಅಂತಲೇ ಹೇಳ್ಬೋದು, ಬಟ್ ಗಟ್ಟಿ ಮಾಡೀನಿ. ಸೊ ನೋಡ್ತಾ ಇರ್ಬೋದು, ಸಖತ್ ಫ್ಲೇವರ್ ಬರತೈತಿ. ಸೊ ಇದು ಚಪಾತಿ ಜೊತೆಗೆ ಇದು ಇಲ್ಲೇ ಚಪಾತಿ ಹಿಟ್ಟು ನಾದಿಟ್ಟೀನಿ, ನೋಡ್ತಾ ಇರ್ಬೋದು ಚಪಾತಿ ಹಿಟ್ಟು ಐತಿ ಇಲ್ಲೇ. ಇಲ್ಲೇ ರೈಸ್ ಕುಕ್ಕರೂ ಸೀಟಿ ಆಯಿತು, ಸಾಂಬಾರು ರೆಡಿ ಆಯಿತು. ಊಟದ ಟೈಮಿಗೆ ಚಪಾತಿ ಮಾಡಿದ್ರೆ ಅಡುಗೆ ಕಂಪ್ಲೀಟ್ ಸ್ನೇಹಿತರೆ. ಇನ್ನೂ ಕಾವೇರಿ ಬಂದಿಲ್ಲ, ಇವತ್ತಿಂದ ನಾಲ್ಕು ದಿವ್ಸ ಲೇಟಾಗಿ ಬರ್ತಾಳೆ ಕಾವೇರಿ. ಸಾಂಬಾರದ್ದು ಆಫ್ ಮಾಡಿಬಿಡ್ತೀನಿ, ಕುದ್ದೈತಿ. ಕುಕ್ಕರ್ ಆಯಿತು, ಸೀಟಿ ಆಗಾಕತೈತಿ ಅನ್ನದ್ದು. ಸಾಂಬಾರು ನೋಡ್ರಿ, ಇದಕ್ಕೆ ಬ್ಯಾಳೆ ಹಾಕಿಲ್ಲ ನಾನು, ತೊಗರಿ ಬೇಳೆ ಯಾವುದೇ ಬ್ಯಾಳೆ ಹಾಕಿಲ್ಲ. ಇದನ್ನೇನು ಮಾಡೀನಿ, ಬ್ಯಾಳೆ ಕುದಿಸಿದ ಕಟ್ಟೇನಿತ್ತಲ್ಲ ನೀರು, ಅದನ್ನು ಹಾಕೀನಿ. ಹಾಗೇನ ಮಸಾಲೆ ರುಬ್ಬಿ ಹಾಕಿ ಸಾಂಬಾರನ್ನ ಮಾಡೀನಿ ನೋಡ್ರಿ. ಸೊ ರೆಡಿ ಆಯ್ತು ಇದು. ಇದನ್ನು ಕುಕ್ಕರು ಸೀಟಿ ಆಯಿತು, ಇನ್ನೊಂದಾದ್ರೆ ಆಯಿತು ಸೀಟಿ. ಹೊರಗಡೆ ಮತ್ತು ಸಣ್ಣಗೆ ಮಳೆ ಸ್ಟಾರ್ಟ್ ಆಗೈತಿ ಸ್ನೇಹಿತರೆ. ಟೈಮ್ ತೋರಿಸ್ಬೇಕಂದ್ರೆ ನೋಡ್ರಿ, ಎಂಟು ಗಂಟೆ ಹದಿನೈದು ನಿಮಿಷ ಆಗ್ಯದ. ಅಡುಗೆ ಅಂತೂ ಆಯಿತು. ಇದ್ದಷ್ಟು ಭಾಂಡೆನ ತೊಳೆದಿದ್ದೆ ಸಂಜೆ ಮುಂದನ, ಈಗ ಮತ್ತು ಮಸಾಲೆ ರುಬ್ಬಿದ್ದೆಲ್ಲ ತೊಳೆದಿಟ್ಟಿನಿ. ಆದ್ರೆ ಏನೈತಿ, ಇದು ಕರ್ಬೇವು ಕೊತ್ತಂಬರಿ ಸೊಪ್ಪು ಹಾಕಿಟ್ಟಿರ್ತೀನಿ ನಾನು. ಇದು ಖಾಲಿ ಆಗೈತಿ ತಿಕ್ಕಾಕಿಟ್ಟಿನಿ. ಬೆಲ್ಲ ಖಾಲಿ ಆಗೈತಿ ಅದನ್ನು ತಿಕ್ಕಾಕಿಟ್ಟಿನಿ. ಹಾಗೆ ಇನ್ನೊಂದು ತರಕಾರಿ ಖಾಲಿ ಆಗೈತೆ ಅದನ್ನು ತಿಕ್ಕಾಕಿಟ್ಟಿನಿ. ಸೊ ಅವನ ಆಮ್ಯಾಗ ತೊಳೆದ್ರಾಯ್ತು. ಈಗಂತೂ ಮೇಲಿಂದ ಅಡುಗೆ ಆಯಿತು. ಊಟದ ಟೈಮಿಗೆ ಏನೈತಿ, ಬಿಸಿ ಬಿಸಿಯಾದ ಚಪಾತಿ ಮಾಡ್ಕೊಂಡ್ರೆ ಆಯ್ತು ನೋಡ್ರಿ ಸ್ನೇಹಿತರೆ. ಕಿಟಕಿ ಹಾಕಿದೆ, ಇದೊಂದು ಸ್ವಲ್ಪ ಕುಲ್ಲ ಐತಿ ಇರಲಿ. ಹೊರಗಡೆ ಹಿಂಗೈತೆ ನೋಡ್ರಿ. ಹೇಳೋದು ನಿಮ್ಗೆ ಮಳೆ ಬರತೈತಂತ.
ಸ್ನೇಹಿತರೆ, ಇವತ್ತಿನ ಬ್ಲಾಗ್ ನಿಮಗೆಲ್ಲರಿಗೂ ಇಷ್ಟ ಆಗೈತೆ ಅಂದ್ಕೊಳ್ತೀನಿ ಸ್ನೇಹಿತರೆ. ಇಷ್ಟ ಆದರೆ ಖಂಡಿತವಾಗ್ಲೂ ಲೈಕ್ ಮಾಡಿರಿ, ಹಾಗೆಯೇ ಶೇರ್ ಮಾಡಿರಿ ಎಲ್ಲರೊಂದಿಗೆ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಡೈಲಿ ತಪ್ಪದ ವಿಡಿಯೋನ ನೋಡಿರಿ. ಮತ್ತೆ ಸಿಗೋಣ ಸ್ನೇಹಿತರೆ, ಧನ್ಯವಾದಗಳು.